ಸ್ನೇಹಿತರೆ, ಈಗಾಗಲೇ ಎಲ್ಲ ಕಡೆ ದೀಪಾವಳಿಯ ಹಬ್ಬದ ಸಂಭ್ರಮ ಕಳೆ ಕಟ್ಟಿದೆ. ಮನೆ ಮನೆಗಳಲ್ಲಿ ಹಬ್ಬದ ಏರ್ಪಾಟು ತುಂಬಾ ಜೋರಾಗಿದೆ. ಸಿಹಿ ತಿಂಡಿ ತಯಾರಿ, ಹೊಸ ಬಟ್ಟೆ ಹಾಗೂ ದುಬಾರಿ ವಸ್ತುಗಳ ಖರೀದಿಯ ಅಬ್ಬರ ಈ ಹಬ್ಬದ ಕಳೆಯನ್ನು ಇಮ್ಮಡಿಗೊಳಿಸಿದೆ. ಅಜ್ಞಾನದಿಂದ ಜ್ಞಾನದ ಕಡೆಗೆ, ಕೆಟ್ಟದರ ವಿರುದ್ಧ ಒಳ್ಳೆಯದರ ವಿಜಯ ಮತ್ತು ಅಂಧಕಾರದಿಂದ ಜಾಗೃತಿಯೆಡೆಗೆ ಸಾಗುವ ಹಬ್ಬವೇ ಈ ದೀಪಾವಳಿ ಹಬ್ಬ. ದೀಪಾವಳಿ ಹಬ್ಬ ಜ್ಯೋತಿಷ್ಯ ಶಾಸ್ತ್ರದಲ್ಲೂ ಕೂಡ ತುಂಬ ವಿಶೇಷವಾಗಿದೆ. ಈ ದೀಪಗಳ ಹಬ್ಬದಂದು ಪ್ರತಿಯೊಂದು ರಾಶಿಗಳ ಭವಿಷ್ಯ ಯಾವ ರೀತಿ ಇರುತ್ತೆ ಅಂತ ತಿಳ್ಕೋಬೇಕು ಅನ್ನೋ ಕುತೂಹಲ ಎಲ್ರಿಗೂ ಇದ್ದೇ ಇರುತ್ತೆ. ಇವತ್ತಿನ ವಿಡಿಯೋದಲ್ಲಿ ಕುಂಭ ರಾಶಿಯವರ ಭವಿಷ್ಯ ಯಾವ ರೀತಿ ಇರುತ್ತೆ, ಲಕ್ಷ್ಮೀದೇವಿಯ ಕೃಪಾ ಕಟಾಕ್ಷದಿಂದ ಕುಂಭ ರಾಶಿಯವರಿಗೆ ಯಾವೆಲ್ಲ ಶುಭ ಫಲಗಳು ಸಿಗ್ತವೆ ಅನ್ನೋದನ್ನು ನೋಡೋಣ. ದೀಪಾವಳಿಯ ಈ ಐದು ದಿನಗಳ ಕಾಲ ವೃತ್ತಿ, ಹಣಕಾಸು, ಆರೋಗ್ಯ, ಕುಟುಂಬ ಮತ್ತು ಶೈಕ್ಷಣಿಕವಾಗಿ ಕುಂಭ ರಾಶಿಯವರಿಗೆ ಏನೇನು ಫಲಗಳು ಸಿಗ್ತವೆ ಅನ್ನೋದನ್ನು ಒಂದೊಂದಾಗಿ ನೋಡ್ತಾ ಹೋಗೋಣ. ಅದಕ್ಕಿಂತ ಮೊದಲು ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಹಾಗೆ ಈ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಈಗ ವೃತ್ತಿ ಜೀವನ ಯಾವ ರೀತಿ ಇರುತ್ತೆ ಅಂತ ನೋಡೋಣ. ಪ್ರತಿಯೊಂದು ರಾಶಿಯ ಜಾತಕವನ್ನು ತಿಳಿಯೋದಕ್ಕೆ ಶುಭ ಗ್ರಹಗಳ ಸ್ಥಾನ ತುಂಬಾ ಮುಖ್ಯ. ಶುಭ ಗ್ರಹಗಳು ಜಾತಕದಲ್ಲಿ ಬಲವಾಗಿದ್ದರೆ ಸಂಪತ್ತು ಮತ್ತು ಸಮೃದ್ಧಿಯನ್ನು ನೀಡುತ್ತವೆ. ಅಂದಹಾಗೆ ಈ ಕುಂಭ ರಾಶಿಯ ಲಗ್ನದ ಸ್ಥಾನದಲ್ಲಿ ರಾಹು ಸಂಚಾರ ಮಾಡುತ್ತಿದೆ. ಕುಂಭರಾಶಿಯ ಮೇಲೆ ರಾಹುವಿನ ಪ್ರಭಾವವನ್ನು ಒಂಬತ್ತನೇ ಮನೆಯಲ್ಲಿ ಸಾಗುವ ಬುಧ ಕಡಿಮೆ ಮಾಡಿ ಶಕ್ತಿ ಮತ್ತು ಜ್ಞಾನ ಹಾಗೂ ಧನಾಗಮನಕ್ಕೆ ಇದ್ದಂತಹ ಅಡೆತಡೆಗಳನ್ನು ದೂರ ಮಾಡುತ್ತಾನೆ. ಅದೃಷ್ಟ ನಿಮ್ಮನ್ನು ಸಂಪೂರ್ಣವಾಗಿ ಬೆಂಬಲಿಸುವುದರಿಂದ ವೃತ್ತಿಯಲ್ಲಿ ಸುಲಭವಾಗಿ ಪ್ರಗತಿಯನ್ನು ಸಾಧಿಸುತ್ತೀರಿ. ಕೆಲಸದ ನಿಮಿತ್ತ ದೂರ ಪ್ರಯಾಣ ಮಾಡುವ ಸಾಧ್ಯತೆ ಇದೆ. ಹೂಡಿಕೆಯಿಂದ ಲಾಭ ಸಿಗುವ ಲಕ್ಷಣಗಳು ಕಂಡುಬರುತ್ತವೆ. ಮೇಲಧಿಕಾರಿಗಳಿಂದ ಮೆಚ್ಚುಗೆಯನ್ನು ಪಡೆಯುತ್ತೀರಿ. ಆದರೆ ನಿಮ್ಮ ಉದ್ಯೋಗದ ಸ್ಥಳದಲ್ಲಿ ಪೈಪೋಟಿ ಹೆಚ್ಚಾಗುವ ಸಾಧ್ಯತೆ ಇದ್ದು ಶತ್ರುಗಳ ಬಗ್ಗೆ ಸ್ವಲ್ಪ ಗಮನವಿರಬೇಕು. ಬ್ಯಾಂಕಿಂಗ್, ಫ್ಯಾಷನ್ ಡಿಸೈನಿಂಗ್, ರಾಜಕೀಯ, ಇಂಜಿನಿಯರಿಂಗ್ಗಳಿಗೆ ಈ ದೀಪಾವಳಿ ಹಬ್ಬ ತುಂಬಾ ಅನುಕೂಲಕರವಾಗಿದೆ. ಆದರೆ ಶತ್ರುಗಳ ಬಗ್ಗೆ ಮಾತ್ರ ತುಂಬ ಜಾಗರೂಕತೆಯಿಂದ ಇರಬೇಕು. ಸ್ನೇಹಿತರೆ, ಈಗ ಆರ್ಥಿಕ ಜೀವನ ಯಾವ ರೀತಿ ಇರುತ್ತೆ ಅಂತ ನೋಡೋಣ. ಕುಂಭರಾಶಿಯ ಆರನೇ ಮನೆಯಲ್ಲಿ ಗುರು ಸಂಚಾರ ಮಾಡುತ್ತಿದ್ದಾನೆ. ಜೊತೆಗೆ ಎಂಟನೇ ಮನೆಯಲ್ಲಿ ಶುಕ್ರ ಸಂಚಾರ ಮಾಡುತ್ತಿದ್ದಾನೆ. ಈ ಎರಡೂ ಶುಭ ಗ್ರಹಗಳು ಅನುಕೂಲಕರ ಸ್ಥಾನದಲ್ಲಿ ಇಲ್ಲ. ಬುಧನ ಸ್ಥಾನದಿಂದ ಮಾತ್ರ ನಿಮ್ಮ ಆರ್ಥಿಕ ಜೀವನ ಸುಧಾರಣೆಯನ್ನು ಕಾಣುತ್ತದೆ. ಈ ಹಿಂದೆ ಇದ್ದ ಸಾಲಗಳನ್ನು ದೀಪಾವಳಿಯ ಸಮಯದಲ್ಲಿ ತೀರಿಸುತ್ತೀರಿ. ಆದರೆ ಗುರು ಶುಕ್ರನ ಸ್ಥಾನ ದುರ್ಬಲವಾಗಿದ್ದು ಹಠಾತ್ತನೆ ಆರ್ ಹಣಕಾಸಿನ ಸಮಸ್ಯೆಗಳನ್ನು ಹೆಚ್ಚಿಸುವ ಸಾಧ್ಯತೆ ಇದೆ. ನೀವು ಪಡೆಯದ ಸಾಲಕ್ಕೆ ನೀವು ಹೊಣೆಗಾರರಾಗಬೇಕಾಗುತ್ತದೆ. ಇದರಿಂದ ಹಣ ನಿರ್ವಹಣೆ ಕಷ್ಟವಾಗಬಹುದು. ಆದರೆ ಕಾಲಾನಂತರ ನಿಮ್ಮ ಆರ್ಥಿಕ ಜೀವನ ಸುಧಾರಿಸುತ್ತದೆ. ಅದೃಷ್ಟದ ಮೂಲಕ ಅನಿರೀಕ್ಷಿತವಾಗಿ ಧನಾಗಮನವಾಗುವ ಸಾಧ್ಯತೆಗಳಿದ್ದಾವೆ. ಅದಕ್ಕಾಗಿ ಕೊಂಚ ಸಮಯ ತಾಳ್ಮೆಯಿಂದ ಕಾಯಬೇಕು. ವಿಘ್ನ ನಿವಾರಣೆಗಾಗಿ ಭಕ್ತಿಯಿಂದ ಲಕ್ಷ್ಮೀದೇವಿಯನ್ನು ಪೂಜಿಸಿ. ಇನ್ನು ಕುಟುಂಬ ಜೀವನ.
ಕುಂಭರಾಶಿಯವರ ಕುಟುಂಬ ಜೀವನ ಸಂತೋಷವಾಗಿರಲು ಗುರು ಹಾಗೂ ಶುಕ್ರನ ಸ್ಥಾನ ತುಂಬ ಮುಖ್ಯ. ಆದರೆ ಈ ಎರಡೂ ಗ್ರಹಗಳ ಸ್ಥಾನ ಕುಂಭರಾಶಿಯ ಜಾತಕದಲ್ಲಿ ಅತ್ಯುತ್ತಮ ಅತ್ಯುತ್ತಮವಾಗಿ ಇಲ್ಲದೇ ಇರುವುದರಿಂದ ಕೆಲವು ಸಮಸ್ಯೆಗಳು ಎದುರಾಗುತ್ತವೆ. ಕುಟುಂಬದ ಸದಸ್ಯರೊಂದಿಗೆ ಹಣ ಅಥವಾ ಆಸ್ತಿ ವಿವಾದ ಇರಬಹುದು. ಇದರಿಂದಾಗಿ ಮನೆಯಲ್ಲಿ ಮನಸ್ತಾಪ, ಗೊಂದಲಗಳು ಮನಸ್ಸಿಗೆ ನೋವುಂಟು ಮಾಡುವ ಸಾಧ್ಯತೆ ಇದೆ. ಸಂಬಂಧಿಕರೊಂದಿಗೆ ಈ ಸಮಯದಲ್ಲಿ ಮನಸ್ತಾಪ ಮಾಡಿಕೊಳ್ಳುವುದು ಉತ್ತಮವಲ್ಲ. ಯಾವುದೇ ಸಂದರ್ಭ ಬಂದರೂ ತಾಳ್ಮೆಯಿಂದ ಇರುವುದು ತುಂಬ ಮುಖ್ಯ. ಇದರಿಂದಾಗಿ ನಿಮ್ಮ ಎಲ್ಲ ಸಮಸ್ಯೆಗಳಿಗೆ ಕ್ರಮೇಣ ಪರಿಹಾರವನ್ನು ಲಕ್ಷ್ಮೀದೇವಿ ಕರುಣಿಸುತ್ತಾಳೆ. ಇನ್ನು ಕುಟ್ ಕುಂಭರಾಶಿಯವರ ಶೈಕ್ಷಣಿಕ ಜೀವನ ಯಾವ ರೀತಿ ಇರುತ್ತೆ ಅಂತ ನೋಡೋಣ. ಕುಂಭರಾಶಿಯು ದೀಪಾವಳಿಯ ಶೈಕ್ಷಣಿಕ ಭವಿಷ್ಯವನ್ನು ತಿಳಿಯಲು ಬುಧನ ಸ್ಥಾನ ತುಂಬ ಮುಖ್ಯ. ಬುಧನು ಜಾತಕದಲ್ಲಿ ಬಲವಾಗಿರುವುದರಿಂದ ಸಾಕಷ್ಟು ಶುಭ ಫಲಗಳನ್ನು ನೀಡುತ್ತಾನೆ. ಉನ್ನತ ಶಿಕ್ಷಣವನ್ನು ಪಡೆಯುತ್ತಿರುವ ವಿದ್ಯಾರ್ಥಿಗಳಿಗೆ ಇದು ಅತ್ಯಂತ ಶುಭ ಸಮಯ. ವಿದೇಶಿ ವಿಶ್ವವಿದ್ಯಾಲಯಗಳಲ್ಲಿ ಅವಕಾಶ ಸಿಗುವ ಸಾಧ್ಯತೆ ಇದೆ. ಸಂದರ್ಶನ ಹಾಗೂ ಸರ್ಕಾರಿ ಹುದ್ದೆಗಾಗಿ ತಯಾರಿ ನಡೆಸುವ ಕುಂಭರಾಶಿಯವರಿಗೆ ಅಂದುಕೊಂಡಂತಹ ಫಲ ಸಿಗುವ ಸಾಧ್ಯತೆ ಹೆಚ್ಚಾಗಿದೆ. ಅಭ್ಯಾಸದಲ್ಲಿ ಏಕಾಗ್ರತೆ ಹೆಚ್ಚಾಗಿ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಅಂದುಕೊಂಡಂತಹ ಫಲಿತಾಂಶವನ್ನು ನೀವು ಪಡೆಯುತ್ತೀರಿ. ಒಟ್ಟಿನಲ್ಲಿ ಬುಧನ ಜ ಬುಧನು ಜಾತಕದಲ್ಲಿ ಬಲವಾದ ಸ್ಥಾನದಲ್ಲಿ ಇದ್ದು ನಿಮ್ಮ ಶೈಕ್ಷಣಿಕ ಜೀವನವನ್ನು ಅದ್ಭುತವಾಗಿ ಕಾಪಾಡುತ್ತಾನೆ. ಇನ್ನು ಕುಂಭರಾಶಿಯವರ ಆರೋಗ್ಯ ಜೀವನ. ಕುಂಭರಾಶಿಯವರು ಆರೋಗ್ಯದ ವಿಚಾರದಲ್ಲಿ ತುಂಬ ಜಾಗರೂಕರಾಗಿರಬೇಕು. ಸಣ್ಣ ಪುಟ್ಟ ಆರೋಗ್ಯ ಸಮಸ್ಯೆಗಳನ್ನು ನಿರ್ಲಕ್ಷ್ಯ ಮಾಡುವುದು ಬೇಡ. ದೀರ್ಘಕಾಲದ ಆರೋಗ್ಯ ಸಮಸ್ಯೆಗಳಿಂದ ಬಳಲುತ್ತಿದ್ದರೆ ಸರಿಯಾದ ಚಿಕಿತ್ಸೆ ಪಡೆಯುವುದು ಒಳ್ಳೆಯದು. ದೂರದ ಊರಿಗೆ ಪ್ರಯಾಣ ಮಾಡುವುದನ್ನು ತಪ್ಪಿಸಬೇಕು. ಇದರಿಂದಾಗಿ ಕೆಲವೊಂದಷ್ಟು ಅನಾರೋಗ್ಯ ಸಮಸ್ಯೆಗಳು ಎದುರಾಗಬಹುದು. ಜಾತಕದಲ್ಲಿ ಶುಭ ಗ್ರಹಗಳ ಅಶುಭ ಸ್ಥಾನದಿಂದಾಗಿಯೂ ಆರೋಗ್ಯ ಸಮಸ್ಯೆಗಳು ಎದುರಾಗಬಹುದು. ಹೀಗಾಗಿ ಈ ಸಮಯದಲ್ಲಿ ಯೋಗ, ವ್ಯಾಯಾಮ, ಧ್ಯಾನ ಮತ್ತು ಆರೋಗ್ಯಕರವಾದಂತಹ ಆಹಾರವನ್ನು ಸೇವಿಸುವುದು ತುಂಬ ಒಳ್ಳೆಯದು. ಸ್ನೇಹಿತರೆ, ಇದಿಷ್ಟು ದೀಪಾವಳಿ ಹಬ್ಬದ ಸಮಯದಲ್ಲಿನ, ಅಂದರೆ ಐದು ದಿನಗಳ ಕಾಲದ ದೀಪಾವಳಿ ಹಬ್ಬದ ಸಮಯದಲ್ಲಿನ ಕುಂಭರಾಶಿಯವರ ಭವಿಷ್ಯ. ಸ್ನೇಹಿತರೆ, ಗುರು ಮತ್ತು ಶುಕ್ರ ಸ್ವಲ್ಪ ಸಮಸ್ಯೆಗಳನ್ನು ತಂದೊಡ್ಡಬಹುದು. ಆದರೆ ಬುಧನ ಸ್ಥಾನ ತುಂಬ ಚೆನ್ನಾಗಿರುವುದರಿಂದ ಸ್ವಲ್ಪ ಮಟ್ಟಿಗೆ ಕುಂಭರಾಶಿಯವರಿಗೆ ಶುಭ ಫಲಗಳು ಸಿಗ್ತವೆ ಅಂತಲೇ ಹೇಳ್ಬೋದು. ಸ್ನೇಹಿತರೆ, ಅದಕ್ಕೆ ಹೇಳೋದು ಗ್ರಹಗಳ ಸ್ಥಾನ ತುಂಬ ಚೆನ್ನಾಗಿರಬೇಕು, ಉತ್ತಮವಾಗಿರಬೇಕು. ಗ್ರಹಗಳ ಸ್ಥಾನಗಳು ಸರಿಯಾಗಿ ಇಲ್ಲದೇ ಇದ್ದಾಗ, ದುರ್ಬಲವಾಗಿದ್ದಾಗ, ನೀಚ ಸ್ಥಾನದಲ್ಲಿ ಇದ್ದಾಗ ಕೆಲವೊಂದಷ್ಟು ಸಮಸ್ಯೆಗಳನ್ನ ಎದುರಿಸಬೇಕಾಗುತ್ತದೆ. ಸ್ನೇಹಿತರೆ, ಕುಂಭರಾಶಿಯವರಿಗೆ ಶೈಕ್ಷಣಿಕವಾಗಿ ತುಂಬ ಚೆನ್ನಾಗಿದೆ ಅಂತ ಹೇಳ್ತೀವಿ. ಆದರೆ ಎಲ್ಲರೂ ಕೂಡ ನಾನು ಎಜುಕೇಷನ್ಗೆ ಹೋಗ್ತಾ ಇಲ್ಲ, ವಿದ್ಯೆನೇ ಮಾಡ್ತಾ ಇಲ್ಲ, ಹೊಲ ಉತ್ಕೊಂಡು ಮನೇಲಿ ಕೂತಿದ್ದೀನಿ, ನನಗೆ ಹೆಂಗೆ ಶೈಕ್ಷಣಿಕವಾಗಿ ಚೆನ್ನಾಗಿದೆ ಅಂತ ಅನ್ಕೋಬೋದು. ಸ್ನೇಹಿತರೆ, ನೆನಪಲ್ಲಿ ಇರಲಿ, ಯಾರು ವಿದ್ಯಾಭ್ಯಾಸ ಮಾಡ್ತಾ ಇರ್ತಾರೋ, ಯಾರು ಕ ಪರ್ಫೆಕ್ಟಾಗಿ ಕುಂಭ ರಾಶಿಗೆ ಸಂಬಂಧಪಟ್ಟವರಾಗಿರ್ತಾರೋ, ಕುಂಭ ರಾಶಿ ಅಂತಲ್ಲ, ಯಾವ್ಯಾವ ರಾಶಿಗೆ ಸಂಬಂಧಪಟ್ಟವರಾಗಿರ್ತಾರೋ ಅಂಥವ್ರಿಗೆ ಅನ್ವಯಿಸುತ್ತೆ. ಹುಟ್ಟಿದ ಸಮಯದಲ್ಲಿ ಈ ಜನ್ಮ ದಿನಾಂಕ ಸಮಯದ ಆಧಾರದ ಮೇಲೆ ಆ ಸಮಯದಲ್ಲಿ ಯಾವ ನಕ್ಷತ್ರ ಇದೆ, ಎಷ್ಟನೇ ಪಾದ ಇದೆ, ಆ ಪಾದ ಯಾವ ರಾಶಿಗೆ ಬರುತ್ತೆ ಅನ್ನೋ ಆಧಾರದ ಮೇಲೆ ಹೆಸರನ್ನು ಇಟ್ಟಿರ್ತಾರೆ. ಅದೇ ರೀತಿಯಾಗಿ ನಿಮ್ಮಗಳ ಹೆಸರನ್ನು ನಮ್ಮಗಳ ಹೆಸರನ್ನು ಇಟ್ಟಿದ್ರೆ ಮಾತ್ರ ನಾವು ಆ ರಾಶಿಗೆ ಸಂಬಂಧಪಟ್ಟವರಾಗಿರ್ತೀವಿ. ಆ ರೀತಿ ಹೆಸರನ್ನು ಇಟ್ಟಿಲ್ಲ ಅಂತಂದಾಗ ಖಂಡಿತ ನಾವು ಆ ರಾಶಿಗೆ ಸಂಬಂಧಪಟ್ಟವರಾಗಿರಲ್ಲ. ಯಾವುದೋ ಒಂದು ಆಧಾರದ ಮೇಲೆ ಇಟ್ಟಿರ್ತಾರೆ. ನಾವೇನು ಅನ್ಕೋತೀವಿ, ನನ್ನ ಅಕ್ಷರ ರಾಯಿಂದ ಬರ್ತಾ ಇದೆ, ಆ ರಾಯಿಗೆ ರಾಯಿಂದ ಇರೋ ಅಕ್ಷರ ಯಾವ ರಾಶಿಗೆ ಸೇರುತ್ತೆ ಅಂತ ಅಷ್ಟೇ ಹೋಗಿ ನಾವು ನೋಡ್ತಾ ಇರ್ತೀವಿ. ಆದರೆ ನಾವು ನೋಡ್ಕೊಂಡು ಬರಬೇಕಾಗಿರುವಂಥದ್ದು ಹುಟ್ಟಿದ ಸಮಯದ ಆಧಾರದ ಮೇಲೆ ಡೇಟು, ಸಮಯ ಮುಖ್ಯ. ಆ ಸಮಯದ ಆಧಾರದ ಮೇಲೆ ಮಳೆ ನಕ್ಷತ್ರ, ನಕ್ಷತ್ರದ ಆಧಾರದ ಮೇಲೆ ರಾಶಿ, ಈ ರೀತಿಯಾಗಿ ನೋಡ್ಕೊಂಡು ಬರಬೇಕು. ನಾವು ರಾಶಿಯ ಆಧಾರದ ಮೇಲೆ ಹೆಸರನ್ನು ಸೆಲೆಕ್ಟ್ ಮಾಡಲ್ಲ, ನಕ್ಷತ್ರಗಳ ಪಾದದ ಆಧಾರದ ಮೇಲೆ ಹೆಸರನ್ನು ಸೆಲೆಕ್ಟ್ ಮಾಡ್ತೀವಿ. ಅದು ತುಂಬ ಜನಕ್ಕೆ ಗೊತ್ತಿರಲ್ಲ. ಹಾಗಾಗಿ ಈ ರೀತಿ ಸುಮಾರು ಜನ ಪ್ರಶ್ನೆಗಳನ್ನು ಕೇಳ್ತಾ ಇರ್ತಾರೆ. ಅಲ್ಲೊಂದು ಕೆಲವೊಂದಷ್ಟು ತಪ್ಪು ತಿಳುವಳಿಕೆಗಳಿರ್ತವೆ. ನಾನು ಅದರ ಬಗ್ಗೆ ಸಂಪೂರ್ಣವಾಗಿ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸ್ನೇಹಿತರೆ, ಇದಿಷ್ಟು ಇವತ್ತಿನ ವಿಡಿಯೋದಲ್ಲಿನ ಮಾಹಿತಿ. ಈ ಮಾಹಿತಿ ನಿಮಗೆ ಇಷ್ಟ ಆದರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ಹಾಗೆ ಈ ವಿಡಿಯೋನ ಶೇರ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ಇಂಥದ್ದೇ ಮತ್ತಷ್ಟು ಮಾಹಿತಿಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರತಿನಿತ್ಯ ನೋಡ್ತಾ ಇರಿ. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. ಲಕ್ಷ್ಮೀ ದೇವಿಯ ಆಶೀರ್ವಾದ ಎಲ್ರಿಗೂ ಕೂಡ ಸಿಗಲಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.